ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
3 ಗಂಟೆಗೆ ನನಗೆ ಒಬ್ಬರು ಫೋನ್ ಮಾಡಿದ್ರು, ಟಿವಿಯಲ್ಲಿ ಬರ್ತಾ ಇದೆ ಅಂತ. ಆಗ ಗೊತ್ತಾಯ್ತು. ನಾನೇನು ಯಾವ ಅರ್ಜಿನೂ ಹಾಕಿಲ್ಲ, ಯಾವ್ದು ಇದು ಮಾಡಿಲ್ಲ. ನಾ ಯಾವ ಪ್ರಶಸ್ತಿ ಸಲುವಾಗಿ ಅನ್ಕ ಕೆಲಸ ಮಾಡೇ ಇಲ್ಲ, ಮಾಡೋ ಪ್ರಶ್ನೆ ಇಲ್ಲ. ನನಗೆ ಸಮಾಧಾನ, ಕೆಲಸ ಮಾಡೋದೊಂದು ಸಮಾಧಾನ ಅದ. ಆ ದೃಷ್ಟಿ 42 ವರ್ಷ ಸತತವಾಗಿ ಈ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸಲಿಕ್ಕೆ, ರೈತರ ಹಣಕಾಸಿನ ವ್ಯವಸ್ಥೆ ಚಲೋ ಆಗ್ಬೇಕಂತ ತಿಳ್ಕೊಂಡು 42 ವರ್ಷ ನಾನು ಕೆಲಸ ಮಾಡಿದ್ದೀನಿ. ಅದನ್ನು ಇವತ್ತು ಗುರುತಿಸಿದ್ದಾರೆ. ಗುರುತಿಸಿ ಕೊಟ್ಟದ್ದು ನನಗೂ ಮಾನ್ಯ ರಾಷ್ಟ್ರಪತಿಗಳು ಮತ್ತು ದೇಶದ ಕೇಂದ್ರದ ಎಲ್ಲ ಮುಖಂಡರಿಗೆ ನಾನು ಆಭಾರಿ ಇದ್ದೀನಿ. ಈ ಪ್ರಶಸ್ತಿ ನನ್ನ ಎಲ್ಲ KLE ಸೊಸೈಟಿಯ ಸಮೂಹ, ಅಲ್ಲಿ ಕೆಲಸ ಮಾಡೋರು, ಆಡಳಿತ ಮಂಡಳಿದವರು, ಅವ್ರಿಗೆ ಶ್ರೇಯಸ್ ಹೋಗ್ತದೆ. ಅದ್ರ ಜೊತೆಗೆ ನನಗೆ ಯಾವಾಗಲೂ ನನ್ನ ಬೆನ್ನೆಲುಬು ನಿಂತಿರೋ ರೈತ ಸಮೂಹದವರು, ಅವ್ರಿಗೆ ಹೋಗ್ತದಂತ ನಾನು ಹೇಳ್ತೀನಿ. ಸ್ಥಾನಮಾನ ಇದೊಳ್ರಿ, ರಾಜಕೀಯದೊಳಗೆ ಏನದ, ಈಗಿನ ಪದ್ಧತಿ ರಾಜಕೀಯ ಒಳಗೆ ನಾವು ಅದ್ರೊಳಗೆ ಹೊಂದಾಣಿಕೆ ಆಗೋದೇ ಇಲ್ಲ. ಯಾಕಂದ್ರೆ ತಮಗೆಲ್ಲ ಗೊತ್ತದ ರಾಜಕೀಯ ಎಷ್ಟು ಮಟ್ಟಿಗೆ ಕೆಳಮಟ್ಟಿಗೆ ಬಂದದ. ಎಲ್ಲ ಪಕ್ಷ, ನನ್ನ ಪಕ್ಷ ಬರೀ ಭಾರತೀಯ ಜನತಾ ಪಕ್ಷ ಅಷ್ಟೇ ಅಲ್ಲ. ಅದಕ್ಕೆ ನಾವು ಈಗ ಹೊಂದಾಣಿಕೆ ಆಗೋದು ನಮಗೂ ಕಷ್ಟ ಅದ. ಅದಕ್ಕೆ ಜನರ ಸೇವೆ ಎಷ್ಟಾಗ್ತದ ಸೇವೆ ಮಾಡ್ಕೋತ ನಂದು ಇಡೀ ಜೀವನ ಎಲ್ಲ ಕಳೀದು. ಇದು ಮಾತ್ರ ಅಗದಿ ಸಿದ್ಧ.
40 ವರ್ಷಗಳ ಕಾಲ ಸರ್ ಮನೆ.
ಇಲ್ಲ, ಅವು ಈಗ ಇಷ್ಟೆಲ್ಲ ಕೊಟ್ಟದ್ದು ಬರೀ ನಾನು ವೈಯಕ್ತಿಕ ಅಲ್ಲ, ನನ್ನ ಹಿನ್ನೆಲೆ ಎಲ್ಲ ಜನರು, ಸಂಸ್ಥೆ KLE society ಸಂಸ್ಥೆ ಜನರು ಇರ್ಬೋದು, ಕೆಲಸ ಮಾಡೋ ಕುಟುಂಬದವ್ರು ಇರ್ಬೋದು, ಅವ್ರಿಗೆಲ್ಲರಿಗೂ ಇದು ಅವ್ರಿಗೆ ಹೋಗ್ತದ. ನಾನು ಕಾರಣೀಭೂತ ಅಷ್ಟೇ.
ಸಂಸ್ಥೆ ಮತ್ತು KLE ಪರಿವಾರಕ್ಕೆ ಇದು ಅತ್ಯಂತ ಸಂತೋಷದ ವಿಚಾರ ಹಾಗೂ ಬಹಳ ಹೆಮ್ಮೆಯ ವಿಚಾರ. ಕಳೆದ 45 ವರ್ಷದಿಂದ ಪ್ರಭಾಕರ್ ಕೋರೆಯವರು KLE ಸಂಸ್ಥೆಯನ್ನು ಹೆಮ್ಮರವಾಗಿ ಬೆಳೆಸಿ 38 ಸಂಸ್ಥೆಯಿಂದ ಹಿಡಿದು 320 ಸಂಸ್ಥೆ ಮಾಡಿದ್ದಾರೆ. ಕೇವಲ ನಂಬರ್ ಒಂದಲ್ಲ, ಗುಣಮಟ್ಟದ ವಿಚಾರ ಭಾಳ ಮಾಡ್ತಾ ಇದ್ದಾರೆ. ಯಾವಾಗಲೂ ಗುಣಮಟ್ಟದ ಮಾಡಬೇಕು, ಅತ್ಯುನ್ನತ ಗುಣಮಟ್ಟದ ವಿಚಾರ ಮಾಡಬೇಕು. ಅದು ಮಧ್ಯೆ ವೈದ್ಯಕೀಯ ವಿದ್ಯಾಲಯದಲ್ಲಿ ಆಗಲಿ ಅಥವಾ ಇಂಜಿನಿಯರಿಂಗ್ ಕಾಲೇಜೊಳಗಾಗಲಿ, ಏನೇ ಕೆಲಸ ಮಾಡಿದರೂ ಭಾಳ ಸೂಕ್ಷ್ಮ ಕೆಲಸ ಮಾಡ್ತಾರೆ. ಈ ಇಂಥ ದೊಡ್ಡ ಪ್ರಶಸ್ತಿ ಬಂದಿರೋದು ಕೇಲಿ ಪರಿವಾರಕ್ಕೊಂದೇ ಅಲ್ಲ, ಹೋಲ್ ಆಫ್ ಕರ್ನಾಟಕಕ್ಕೆ ಭಾಳ ಹೆಮ್ಮೆ ವಿಚಾರ ಆಗಿದೆ. ಬೆಳಗಾವಿಗೆ ವಿಚಾರ ಒಳ್ಳೆಯದು. ಭಾಳ ಜನಕ್ಕೆ ಬೆಳಗಾವಿಗೆ ಯಾರಿಗೆ ಬಂದಂಗೆ ಕಾಣದ ಅಲ್ಲಿ ಕಡೆ ಪದ್ಮಶ್ರೀ. ಅದಕ್ಕೆ ನಾವು ಭಾಳ ಸಂತೋಷ ಓಡಿ ಬಂದ್ವಿ ನ್ಯೂಸ್ ನೋಡಿದ ತಕ್ಷಣ ನಾವು ಅವ್ರನ್ನ ಅಭಿನಂದನೆ ಮಾಡಬೇಕು ಅಂದ್ಕೊಂಡು. ಇದನ್ನು 2 ವರ್ಷದಿಂದ ಪ್ರಯತ್ನ ಮಾಡ್ತಾಯಿದ್ವಿ ನಾವು, ಅವ್ರಿಗೆ ಬರಬೇಕು ಅಂದ್ಕೊಂಡು. ಮೊದಲೇ ಬರಬೇಕಾಗಿತ್ತು ಅವರಿಗೆ. ಈಗ ಸದ್ಯಕ್ಕೆ ಬಂದಿದೆ, ಭಾಳ ಒಳ್ಳೆಯ ವಿಚಾರ ಐತೆ.
ಇಲ್ಲ, ಅವ್ರ ಸೇವೆ ನೋಡಿದರೆ ಯಾವಾಗೂ ಸಿಗಬೇಕಾಗಿತ್ತು.
ಹಾಂ,
ಅವ್ರ ಸೇವೆ ನೋಡಿದರೆ ಯಾವಾಗೂ ಸಿಗಬೇಕಾಗಿತ್ತು.
ನಮ್ಮ ಸೇವೆ, ಹಾಂ, ಅವರ ಸೇವೆ ನಾವು ಶ್ಲಾಘನೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ.
ಇಲ್ಲ ಆದ್ರೆ ಸರ ಸೇವೆ.
ಎರಡು ಅಕ್ಷರಗಳನ್ನು ನಾವು ಅದು ವರ್ತನೆ ಮಾಡೋಕ್ಕೆ ಸಾಧ್ಯವಾಗಿಲ್ಲ. ಭಾಳ ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ. ಭಾಳ ಜನ ಮೊನ್ನೆ ಅವರು ಚೇರ್ಮನ್ ಆಗಲಿಲ್ಲ ಅಂದ್ಕೊಂಡು ಅವ್ರು ಭಾಳ ಬೇಜಾರು ಮಾಡ್ಕೊಂಡಿದ್ದಾರೆ. ಬಟ್ ಆದರೂ ಸಹ ನಾ ಇದೊಂದು ಏನು ಪ್ರಶಸ್ತಿ ಬಂದೈತಿ ಈಗ, ಇದು ಇನ್ನೂ ದೊಡ್ಡಗೆ, ಅದಕ್ಕಿಂತ ದೊಡ್ಡ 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 ಅತ್ಯಂತ ಪ್ರಶಸ್ತಿಯಾಗಿ ನಾವು ಇನ್ನೂ ದೇವರಿಗೆ ಬೇಡ್ಕೊಂಡು ಇನ್ನಷ್ಟು ಆರೋಗ್ಯ ಕೊಡಲಿ, ಮತ್ತಷ್ಟು ಸಂಸ್ಥೆ ಬೆಳೆಸಲಿ, ಮಾರ್ಗದರ್ಶಕರಾಗಿ ಕೇಲಿ ಸಂಸ್ಥೆ ಮುನ್ನಡೆಸಲಿ ಅಂತ ಅವರಿಗೆ ನಾವು ದೇವರನ್ನು ಬೇಡ್ಕೊಂತಿರ್ತೀವಿ.
ತುಂಬ ತುಂಬ ಖುಷಿ ಆಗ್ತಾ ಇದೆ. ಶಬ್ದನೇ ಇಲ್ಲ ಹೇಳಕ್ಕೆ. ಅವ್ರು ಇಷ್ಟೊಂದು ವರ್ಷಕ್ಕೆ ಕೆಲಸ ಮಾಡಿದ್ಕು ಇದು ಒಂದು ಹೈಯೆಸ್ಟ್ ಸಿವಿಲಿಯನ್ ಆನರ್ ಅವ್ರಿಗೆ ಸಿಕ್ಕಿದ ಬಗ್ಗೆ ನಮ್ಗೆ ತುಂಬ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಖುಷಿಯಾಗಿದೆ ನಮಗೆ. ಅವ್ರು ನಿನ್ನೆ ಕೇಲಿ ಚೇರ್ಮನ್ ಪೋಸ್ಟಿಂದ 42 ಇಯರ್ಸ್ ಆದಮೇಲೆ ಕೆಳಗಡೆ ಸ್ಟೆಪ್ ಡೌನ್ ಮಾಡ್ಬೇಕು, ನಾವೆಲ್ಲರೂ ಸ್ವಲ್ಪ ನಿರಾಶೆ ಆಗಿದ್ವಿ. ಆದರೆ ಇದು ಒಂದು ಗ್ರೇಟ್ ಗ್ರೇಟ್ ನ್ಯೂಸ್ ಅಂತ ಬಂದಿದೆ. ನಾವು ತುಂಬ ತುಂಬ ಹ್ಯಾಪಿ ಇದ್ದೀವಿ. ಮತ್ತು ಅವ್ರು ಮಾಡಿದ್ದೆಲ್ಲ ಕೆಲಸಕ್ಕೆ ಇದು ಸರಿಯಾಗಿ ಅವ್ರಿಗೆ ದೇವ್ರು ಕೊಟ್ಟಿದ್ದು ಇದು ಆಶೀರ್ವಾದ ಅಂತ ನಾನು ತಿಳ್ಕೊತೀನಿ.
ನಿಮ್ಗೆ ಯಾವಾಗ ಗೊತ್ತಾಯ್ತು ಮೇಡಮ್?
ಈಗ 6:23 ನಮಗೆ ಫೋನ್ ಬಂತು, TV9ದಲ್ಲಿ ನಿಮ್ಮ ತಂದೆ ಹೆಸರು ಬರ್ತಾ ಇದೆ ನೋಡ್ಕೊಳ್ರಿ ಅಂತ ಹೇಳಿದ್ಮೇಲೆ ನಮ್ಗೆ ಗೊತ್ತಾಗಿದೆ.
ಅವಾಗ ಗೊತ್ತಾಯ್ತು.
ಹಾಂ.
Thank you.
ನನಗೆ ಬೇಡ.
ಮರಾಠಿ.
ಏನು ಹೇಳಿ, ಏನು ಸಂತೋಷ ಆಗಿದೆ ಏನು?
ಏನು ಹೇಳಿ? ಭಾಳ ತುಂಬ ಖುಷಿಯಾಗಿದೆ. ಇದು ಬೆಸ್ಟ್ ಅವಾರ್ಡ್ ಅವ್ರಿಗೆ ಸಿಕ್ಕೈತಿ ಮತ್ತು we are very happy about it.